ಓಂ ನಮೋ ಭಗವತೆ ವಾಸುದೇವಾಯ. ಎಲ್ರಿಗೂ ನಮಸ್ತೆ. ಇವತ್ತು ಮನುಷ್ಯಗಣ, ದೇವಗಣ ಮತ್ತೆ ರಾಕ್ಷಸ ಗಣದ ಗುಣಲಕ್ಷಣಗಳು ಮತ್ತೆ ನಮ್ಮ ಮದುವೆ ವಿಚಾರಕ್ಕೆ ಈ ಗಣಗಳು ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಪ್ಪತ್ತೇಳು ನಕ್ಷತ್ರನ ಮೂರು ಭಾಗ ಮಾಡಿದಾಗ ಒಂಬತ್ತು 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 ನಕ್ಷತ್ರ ಬರುತ್ತೆ. ಒಂಬತ್ತು ನಕ್ಷತ್ರ ದೇವಗಣ, ಒಂಬತ್ತು ನಕ್ಷತ್ರ ಮನುಷ್ಯಗಣ, ಇನ್ನು ಒಂಬತ್ತು ನಕ್ಷತ್ರ ರಾಕ್ಷಸ ಗಣ. ಎಲ್ಲರೂ ಎದುರ್ಕೊಳ್ಳುವಂಥದ್ದೇ ರಾಕ್ಷಸ ಗಣಕ್ಕೆ. ಇದು ಈ ಈ ಕಾಲದಲ್ಲಿ ಮಾಡಿರುವಂಥದ್ದಲ್ಲ. ಇದು ನಮ್ಮ ಋಷಿಮುನಿಗಳು ಯಾವ ನಕ್ಷತ್ರಕ್ಕೆ ಯಾವ ಬಲ ಇರುತ್ತೆ, ಒಬ್ಬ ಮನುಷ್ಯ ಇಂಥ ದಿವಸ, ಇಂಥ ತಾರೀಕು, ಇಂಥ ನಿಮಿಷದಲ್ಲಿ, ಇಂಥ ಗಳಿಗೆಯಲ್ಲಿ ಹುಟ್ಟಿದಾಗ ಅವನು ಯಾವ ರೀತಿ ಅವನು ವ್ಯಕ್ತಿತ್ವವನ್ನು ಹೊಂದಿರುತ್ತಾನೆ, ಅವನ ಸ್ವಭಾವ ಹೇಗಿರುತ್ತೆ ಅಂತ ಆ ನಕ್ಷತ್ರ ನೋಡಿ ಪರಿಗಣಿಸ್ತಾ ಇದ್ರು. ಓ, ಅನುರಾಧ ನಕ್ಷತ್ರನ ಇವರು ದೇವಗಣ. ಈ ರೀತಿ ಒಬ್ಬ ಮನುಷ್ಯ ಅವನ್ನ ಹುಟ್ಟಿರುವಂಥ ನಕ್ಷತ್ರನ ನೋಡಿ ಇವನು ಈ ರೀತಿ ಸ್ವಭಾವ ಇರುತ್ತೆ ಇವನ್ಗೆ ಅಂತ ಋಷಿಮುನಿಗಳು ಹೇಳಿರುವಂಥದ್ದು. ಮೊದಲನೇದಾಗಿ ದೇವಗಣ ಹುಟ್ಟಿರುವಂಥವ್ರು ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಯಾರು ದೇವಗಣದಲ್ಲಿ ಹುಟ್ಟಿರ್ತಾರೆ ಅವರು ಸ್ವಲ್ಪ ಆಧ್ಯಾತ್ಮಿಕ ಕಡೆಯಲ್ಲಿ ಒಲವು ಜಾಸ್ತಿ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ದೇವಸ್ಥಾನದಲ್ಲಿ ಯಾವ್ದಾದ್ರು ಪುಣ್ಯ ಕೆಲಸಗಳಿಗೆ ಇವರು ಭಾಗಿಯಾಗುವಂಥದ್ದು, ದೇವಸ್ಥಾನಗಳಿಗೆ ದುಡ್ಡು ಹಾಕುವಂಥದ್ದು, ಈ ರೀತಿ ದೇವಗಣದಲ್ಲಿ ಯಾರು ಇರ್ತಾರೆ ಇವರ ಕ್ಯಾರೆಕ್ಟರಿಸ್ಟಿಕ್ಸ್ ನಾನು ಮಾತ್ರ ಹೇಳ್ತಾ ಇರ್ತೀನಿ. ನೆಕ್ಸ್ಟ್ ಇದರಲ್ಲಿ ಡೆಪ್ತ್ ಆಗಿ ಯಾವ ಗಣ ಏನ್ ಮಾಡಿದ್ರೆ ಈ ಮದುವೆ ವಿಚಾರಕ್ಕೆಲ್ಲ ಲಿಂಕ್ ಮಾಡ್ತಾರೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ದೇವಗಣದಲ್ಲಿ ಹುಟ್ಟಿರುವಂಥವ್ರು ಅವರು ಮೃದು ಸ್ವಭಾವ ಮತ್ತೆ ಆಧ್ಯಾತ್ಮಿಕ ಕಡೆ ಸ್ವಲ್ಪ ಒಲವು ಜಾಸ್ತಿ ಇರುತ್ತೆ ಅಂತ ನಮ್ಮ ಋಷಿ ಮುನಿಗಳು ಹೇಳಿರ್ತಾರೆ. ಇನ್ನು ಮನುಷ್ಯ ಗಣದಲ್ಲಿ ಹುಟ್ಟಿರುವಂಥವ್ರು, ಈ ಒಂಬತ್ತು ನಕ್ಷತ್ರಗಳು ಮನುಷ್ಯ ಗಣದಲ್ಲಿ ಹುಟ್ಟಿರುವಂಥವ್ರು ಅವರು ಕೆಲವೊಂದು ಸಂದರ್ಭ ಅತಿಯಾದ ಖುಷಿ, ಕೆಲವೊಂದು ಸಂದರ್ಭದಲ್ಲಿ ದುಃಖದಲ್ಲಿರುವಂಥದ್ದು, ಮೊನ್ನೆ ಕೋಪ ತಾಪ, ಈ ಹೊಡೆದಾಡೋದು ಬಡ್ದಾಡೋದು, ಒಂದೊಂದ್ಸಲ ಅತೀ ಪ್ರೀತಿ ತೋರಿಸ್ತಾರೆ, ಒಂದೊಂದ್ಸಲ ಪ್ರೀತಿನೇ ತೋರಿಸಲ್ಲ. ಇದು ಸ್ವಲ್ಪ ಮನುಷ್ಯ ಗಣದಲ್ಲಿ ಇರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಎಲ್ಲರೂ ಎದುರ್ಕೊಳ್ಳುವಂಥದ್ದೇ ರಾಕ್ಷಸ ಗಣ. ಏನ್ ರಾಕ್ಷಸ ಗಣ ಅಂದ್ರೆ ಏನು? ಎಲ್ಲರೂ ಜೋಬಲ್ಲಿ ಗನ್ನು ಕತ್ತಿ ಇಟ್ಕೊಂಡು ಓಡಾಡ್ತಿರ್ತಾರ? ಆ ರೀತಿ ಅಲ್ಲ. ಇವರು ನೇಚರ್ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಈಗಿನ ಕಾಲಕ್ಕೆ ಇದು ಹೇಳ್ಬೇಕು ಅಂದ್ರೆ ಅವರು ಸೈನಿಕರು, ಸೋಲ್ಜರ್ಸ್ ಅಂತ ಹೇಳ್ಬೋದು. ಯಾರು ರಾಕ್ಷಸ ಗಣದಲ್ಲಿ ಹುಟ್ಟಿರ್ತಾರೆ ಅವರು ಸೈನಿಕರು, ಸೋಲ್ಜರ್ಸ್. ಸ್ವಲ್ಪ ಹಠದ ಸ್ವಭಾವ, ಹೇಳಿದ ಮಾತು ಕೇಳಲ್ಲ. ಈ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಅವ್ರಿಗೆ. ಈಗ ಯಾವ್ದಾದ್ರು ಒಂದು ಕಠಿಣವಾದ ಕೆಲ್ಸಕ್ಕೆ ಇಂಥ ನಕ್ಷತ್ರದವ್ರು ಈಸಿಯಾಗಿ ಸಾಲ್ವ್ ಮಾಡ್ಕೊಳ್ತಾರೆ, ಅವ್ರು ಎದುರ್ಕೊಳ್ಳೋದೇ ಇಲ್ಲ.
ಇನ್ಕ್ಲೂಡಿಂಗ್ ಇದು ಪೊಲೀಸ್ ಆಗ್ಬೋದು, ರಾಜಕಾರಣಿ ಆಗ್ಬೋದು. ಈ ರೀತಿ ನಕ್ಷತ್ರದಲ್ಲಿರುವಂಥವ್ರು ಅವ್ರು ಏನೇ ಸಮಸ್ಯೆ ಇದ್ರೂ ರಾಕ್ಷಸ ಗಣದವರು ಅವರು ಬಗೆಹರಿಸ್ಕೊಳ್ತಾರೆ. ಈ ಮನುಷ್ಯ ಗಣ ಅವರು ಡಿಪ್ರೆಸ್ ಆಗುವಂಥದ್ದು ಅಥವಾ ಅತಿಯಾದ ಖುಷಿ ಪಡುವಂಥದ್ದು ಈ ರೀತಿ. ಇನ್ನು ದೇವಗಣ ಆಧ್ಯಾತ್ಮಿಕ, ನಮ್ಗೆ ಯಾಕೆ ಬೇಕದು ಅಂತ ಈ ರೀತಿ ತತ್ವಗಳು ಇರುವಂಥದ್ದು ಈ ಮೂರು ಗಣಗಳಲ್ಲಿ. ಇದು ನಮ್ಮ ಋಷಿಮುನಿಗಳೇ ಮಾಡಿರುವಂಥದ್ದು, ನಾವೇನೀಗ ಹೊಸ್ದಾಗೇನೋ ಕಂಡಿಡ್ತಿಲ್ಲ. ಇಂಥ ನಿಮ್ಗೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ನೀವು ಯಾವುದೇ ಆ್ಯಪಲ್ಲಿ ಹಾಕೊಂಡ್ರು ನೀವು ಯಾವ ಗಣ ಅನ್ನೋದು ಗೊತ್ತಾಗ್ಬಿಡುತ್ತೆ, ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಅಷ್ಟೇ. ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತಿನ ಕಾಲಕ್ಕೆ ಈ ಮದುವೆ ವಿಚಾರಕ್ಕೆ ಬಂದಾಗ ರಾಕ್ಷಸ ಗಣನ ಎಲ್ಲರೂ ದೂರ ಇಡ್ತಾರೆ. ಓ, ರಾಕ್ಷಸ ಗಣನ ಬೇಡಪ್ಪ, ಅವರು ತುಂಬಾ ರಾಕ್ಷಸವಾಗಿ ಬಿಹೇವ್ ಮಾಡ್ತಾರೆ ಅಂತ. ನೀವು ಯಾವ್ದಾದ್ರು ಒಂದು ಪೊಲೀಸ್ ಸ್ಟೇಷನ್ನು, ಜೈಲ್ಗೋ ಹೋಗಿ ಸುಮ್ಮನೆ ವಿಚಾರಿಸಿ, ಸರ್ ನಿಮ್ದು ಯಾವ ಗಣ ಅಂತ. ಯಾವ್ದಾದ್ರು ಒಂದು ಮರ್ಡರ್ ಮಾಡಿರೋರ್ಗೋ ಏನಾರು ಒಂದು, ಅವ್ರ ದೇವಗಣನೇ ಆಗಿರುತ್ತೆ. ದೇವಗಣ ಏನು ಮಾಡಬಾರ್ದಲ್ಲ, ಆಧ್ಯಾತ್ಮಿಕ ಕಡೆ ಒಲವು ಇರಬೇಕಲ್ಲ, ಯಾಕೆ ಮಾಡ್ತಾರೆ? ಇದು ಗುಣಲಕ್ಷಣಗಳಷ್ಟೇ. ನಮ್ಮ ಋಷಿ ಮುನಿಗಳು ಗುಣಲಕ್ಷಣ ತಿಳಿಸಿರ್ತಾರೆ. ಈ ಗುಣಲಕ್ಷಣಗಳನ್ನ ಇಟ್ಕೊಂಡು ನಾವು ಎಲ್ಲದಕ್ಕೂ ಕಂಪೇರ್ ಮಾಡ್ತಾರೆ. ಒಂದು ಎಜುಕೇಶನ್ ಕಂಪೇರ್ ಮಾಡುವಂಥದ್ದು, ಅವನು ಬೆಳವಣಿಗೆಯಲ್ಲಿ ಕಂಪೇರ್ ಮಾಡುವಂಥದ್ದು. ಒಂದು ಕೆಲಸ ಸಿಗ್ತಾ ಇಲ್ಲ, ಈ ಗಣ ಇದೆ ನಿನಗೆ ಕೆಲಸ ಸಿಗ್ತಾ ಇಲ್ಲ, ನೀನ್ ರಾಕ್ಷಸ ಗಣನ ಅದಕ್ಕೆ ನಿನ್ಗೆ ಮದ್ವೆ ಆಗ್ತಾ ಇಲ್ಲ, ರಾಕ್ಷಸ ಗಣನ ಇಂತಿಂಥ ಗಣದವರೇ ಇರೋದೇ ಮೂರು ಗಣ. ಈ ಇಪ್ ಇಪ್ಪತ್ತೇಳು ನಕ್ಷತ್ರದಲ್ಲಿ ಒಂಬತ್ತು ನಕ್ಷತ್ರ ತೆಗೆದ್ಬಿಟ್ರೆ ಇನ್ ಹದಿನೆಂಟು ನಕ್ಷತ್ರ ಉಳ್ಕೊಳ್ಳುತ್ತೆ. ಆ ಹದಿನೆಂಟಲ್ಲೂ ಮನುಷ್ಯ ಗಣನು ತೆಗೆದ್ಬಿಟ್ರೆ ಇನ್ನು ಒಂಬತ್ತೇ ನಕ್ಷತ್ರ ಉಳ್ಕೊಳ್ಳುವಂಥದ್ದು. ಎಲ್ಲಿ ಹುಡ್ಕೋದು ಪ್ರಪಂಚದಲ್ಲಿ? ಈ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಕ್ಷಸ ಗಣಕ್ಕೆ ಎದುರುಕೊಳ್ಳುವಂಥವ್ರೆ ಜಾಸ್ತಿ. ರಾಕ್ಷಸ ಗಣ ಅಂದ್ರೆ ಅವ್ರು ನಾನು ಆಗ್ಲೇ ಹೇಳ್ದಂಗೆ they are real soldiers. ಏನೇ ಪ್ರಾಬ್ಲಮ್ ಅಂದ್ರು ಫೇಸ್ ಮಾಡ್ತಾರೆ. ರಾಜಕಾರಣಿಗಳಿಗೂ ಅಷ್ಟೇನೆ, ಎಷ್ಟೊಂದು ಜನ ಅವ್ರ ಪೊಲಿಟಿಷಿಯನ್ ಕ್ಯಾರಿಯರಲ್ಲಿ ಸ್ಟ್ರಾಂಗ್ ಆಗಿ ಡಿಸಿಷನ್ಸ್ ತಗೋಬೇಕು, ಏನೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರಬೇಕು, ಮತ್ತೆ ಲಾಂಗ್ ಲೈಫ್ ಅದೆಲ್ಲ ಇರಬೇಕು ಅಂದ್ರೆ ರಾಕ್ಷಸ ಗಣನೇ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಇವತ್ತಿನ ಕಾಲದಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಪ್ರಪೋಸಲು ರಾಕ್ಷಸ ಗಣ ಇದೆ ಅಂತಾನೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ರಾಕ್ಷಸ ಗಣಕ್ಕೂ ನಿಮ್ಮ ಮದುವೆ ಜೀವನಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರ ಗುಣಲಕ್ಷಣಗಳು ಅಷ್ಟೇ ಅದು. ಅವನ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ನಡೀತಾ ಇದ್ರೆ ಕಾಂಬಿನೇಷನ್ಸ್ ಪ್ರಕಾರ ತುಂಬಾ ಉತ್ತಮವಾಗಿರುತ್ತೆ.
ಇದು ಜ್ಯೋತಿಷ ಶಾಸ್ತ್ರದಲ್ಲಿ ನೋಡ್ಬೇಕಾಗಿರುವಂಥದ್ದು ಇಂಥ ವಿಚಾರಣೆ ಹೊರತು ರಾಕ್ಷಸ ಗಣ ಅಂತ ನಾವು ಏನಾದ್ರೂ ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಒಂದು ನಾವು ಈ ನಕ್ಷತ್ರಕ್ಕೆ ಈ ಗ್ರಹಗಳಿಗೆ ಮಾಡ್ತಿರುವಂಥದ್ದು ಅಪಮಾನ ಮಾಡ್ತಿದ್ದೀವಿ. ಮತ್ತೆ ಯಾರು ಹೇಳ್ತಾರೆ ಓ ರಾಕ್ಷಸ ಗಣನ ಬೇಡ, ಅದು ಎಂಥ ದೊಡ್ಡ ಪುರೋಹಿತರಾಗಿರ್ಬೋದು, ಎಂಥ ದೊಡ್ಡ ಅಸ್ಟ್ರಾಲಜರ್ ಆಗಿರ್ಬೋದು, ಅವರು ಕರ್ಮವನ್ನ ಕಟ್ಕೊಳ್ತಾರೆ. ಇದನ್ನ ಕೇಳಿ ನೀವು ಮೊದಲಿಂದಾಗಿ ನೀವು ಕರ್ಮ ಕಟ್ಕೊಳ್ತೀರಾ, ರಾಕ್ಷಸ ಗಣನ ಬೇಡ ಅಂತ. ಎರಡನೇ ವಿಚಾರ, ನಿಮ್ಗೆ ಒಳ್ಳೊಳ್ಳೆ ಪ್ರಪೋಸಲ್ನ ನೀವು ಮಿಸ್ ಮಾಡ್ತೀರಾ. ಒಂದು ಮನೆಯಲ್ಲಿ ಒಂದು ನಾಲ್ಕು ಜನ ಇದ್ರೆ ಯಾರಾದ್ರೊಬ್ರು ರಾಕ್ಷಸ ಗಣ ಇರ್ತಾರೆ, ಅದನ್ನ ಯಾರು ಇದ್ ಮಾಡಲ್ಲ. ಗಂಡನೋ ಹೆಂಡ್ತಿನೋ ಮಕ್ಳದ್ದು ಯಾರ್ದಾದ್ರೂ ಒಂದು ರಾಕ್ಷಸ ಗಣ ಇರುತ್ತೆ. ಅವರು ಮನೆಯಲ್ಲಿ ರಾಕ್ಷಸ ಗಣ ಇರ್ಬೋದು, ಮದುವೆ ಮಾಡುವಂತ ಟೈಮ್ಸಲ್ಲಿ ರಾಕ್ಷಸ ಗಣ ಬೇಡ. ಏನಾಗಿದೆ ಅಂದ್ರೆ ಯಾವುದೋ ಒಂದು ಮನೆಗಳಲ್ಲಿ ಜಗಳ ಆಗಿರುತ್ತೆ, ಯಾವುದೋ ಒಂದು ವಿಚಾರಕ್ಕೆ ಜಗಳ ಆಗಿರುತ್ತೆ. ಅವರ ಗ್ರಹಗಳು ಆ ಸಮಯದಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸರಿ ಇಲ್ಲದೆ ಇರೋ ಸಮಯದಲ್ಲಿ ಜಗಳ ಆದಾಗ ನಾವು ಅಸ್ಟ್ರಾಲಜರ್ ಹತ್ರ ಹೋಗಿರ್ತೀವಿ. ಅವರು ಐಡೆಂಟಿಫೈ ಮಾಡ್ತಾರೆ ಏನಕ್ಕೆ ಇದಾಗಿರ್ಬೋದು ಅಂತ. ಆಗ ನಿಮ್ಗೆ ಸಿಗುವಂಥದ್ದೇ ಕುಜ ದೋಷ ಸಿಗುತ್ತೆ. ಕುಜ ಏನಾದ್ರು ಒಂದನೇ ಮನೆ, ಎರಡನೇ ಮನೆ, ನಾಲ್ಕು, ಏಳು, ಎಂಟು, ಹ್ಮ್ ಅಲ್ಲಿ ಕುಜ ಏನಾದ್ರು ಸಿಗ್ಲಿಲ್ವಾ, ನೆಕ್ಸ್ಟ್ ಇಲ್ಲಿಗೆ ಬರ್ತಾರೆ. ಯಾವ ಗಣದಲ್ಲಿ ಹುಡುಗ ಇದ್ದಾನೆ ಅಥವಾ ಹುಡುಗಿ ಇದ್ದಾರೆ, ಹುಡುಗಿರೇನಾದ್ರೂ ರಾಕ್ಷಸ ಗಣದಲ್ಲಿ ಇದ್ರಂತೂ ಫಸ್ಟ್ ಅವ್ರ ಮೇಲೆ ಇವರಿಂದನೇ ದೋಷ ಆಗಿರೋದು, ಇವರಿಂದನೇ ಮನೆಯಲ್ಲಿ ಗಲಾಟೆ ಆಗ್ತಿರೋದು ಅಂತ ಹೇಳ್ಬಿಡ್ತಾರೆ. ರಾಕ್ಷಸ ಗಣದಲ್ಲಿ ಹುಟ್ಟಿರ್ತಾರೆ. ಇದು ಇದು ಸಿಗ್ಲಿಲ್ವಾ, ರಾಕ್ಷಸ ಗಣನೂ ಸಿಗ್ಲಿಲ್ವಾ, ನೆಕ್ಸ್ಟ್ ನೋಡುವಂಥದ್ದೇ ಕಾಳಸರ್ಪ ದೋಷ ಇದೆ ಅಂತ. ಈ ರಾಹು ಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳಿದ್ರೆ ಕಾಳಸರ್ಪ ದೋಷ ಆಗುತ್ತೆ. ಇದೇನಾದ್ರು ಇದೆಯಾ, ಎಲ್ಲಾ ದೇವಸ್ಥಾನಕ್ಕೂ ಅವ್ರಿಗೆ ರೌಂಡ್ ಓಡಿಸೋಣ ಅಂತ ಅಲ್ಲಿ ನೋಡ್ತಾರೆ. ಈ ರೀತಿ ನಾವು ಜ್ಯೋತಿಷ ಶಾಸ್ತ್ರನ ಕೆಲವೊಂದು ಫಿಕ್ಸ್ಡ್ ಆಗಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ದೋಷಗಳನ್ನ. ಕುಜ ದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ಸಾಡೆ ಸಾತಿ ಆಗಿರ್ಬೋದು, ಮತ್ತೆ ಈ ಗಣಗಳು ಇದ್ರಿಂದನೂ ಆಗುತ್ತೆ ಅಂತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ರೀತಿ ಸಬ್ಜೆಕ್ಟೇ ಇಲ್ಲ. ಎದುರಿಸಕ್ಕೆ ಅಂತಾನೆ ಕೆಲವೊಬ್ರು ಉಟ್ಕೊಂಡಿದ್ದಾರೆ. ಮತ್ತೆ ಈಗಲೂ ಕೂಡ ರಾಕ್ಷಸ ಗಣ ಹುಟ್ಟಿರುವಂಥವ್ರು ಈ ರೀತಿ ಸ್ವಭಾವದವ್ರು ಇರ್ತಾರೆ ಅಂತ ಹೇಳ್ತಾರೆ. ಇನ್ನು ಮನುಷ್ಯಗಣ ಮತ್ತೆ ದೇವಗಣವರೆಲ್ಲ ದೇವಮಾನವರ? ಖಂಡಿತ ಇಲ್ಲ. ಎಲ್ಲಾನು ಅವನವನ ಪರ್ಸನಲ್ ಹಾರೋಸ್ಕೋಪಲ್ಲಿ ದಶಾಭುಕ್ತಿಗಳಲ್ಲಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವನ ಅಪ್ ಅಂಡ್ ಡೌನ್ಸು. ಇವತ್ತು ಬಿಸ್ನೆಸ್ ಮಾಡ್ಬೇಕಾದ್ರೆ ಚೆನ್ನಾಗಿರ್ತಾನೆ ಹತ್ತು ವರ್ಷ, ಹತ್ತು ವರ್ಷ ಬಿಸ್ನೆಸ್ ಇಮ್ಮಿಡಿಯೇಟ್ ಬಿದ್ದೋಗ್ತಾನೆ, ಇಲ್ಲ ದೇಶ ಬಿಟ್ಟೆ ಹೊಂಟೋಗ್ತಾನೆ. ಯಾಕಂದ್ರೆ ಅವನ ಪರ್ಸನಲ್ ಹಾರೋಸ್ಕೋಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟೊಂದ್ ಜನಕ್ಕೆ ಲೈಫಲ್ಲಿ ಬೀಳೋದೇ ಇಲ್ಲ, ಯಾಕಂದ್ರೆ ದಶಗಳು ಚೇಂಜ್ ಆಗ್ತಿರ್ಬೇಕಾದ್ರೆ. ಉದಾಹರಣೆಗೆ ಗುರು ದಶ ಹದಿನಾರು ವರ್ಷ ನಡೆಯುವಂಥದ್ದು, ಅಲ್ಲೂ ಸ್ಟ್ರಾಂಗ್ ಆಗಿದ್ದು ನೆಕ್ಸ್ಟ್ ಬರುವಂಥ ಶನಿ ದಶದಲ್ಲೂ ಹತ್ತೊಂಬತ್ತು ವರ್ಷ ಸ್ಟ್ರಾಂಗ್ ಆಗಿದ್ರೆ ಅವ್ನ ಲೈಫ್ ಫುಲ್ಲು ತುಂಬಾ ಹ್ಯಾಪಿಯಾಗಿ ಚೆನ್ನಾಗೇ ನಡೆಸ್ತಾನೆ. ಇದೇ ಗುರು ದಶ ಪಾಸಿಟಿವ್ ಆಗಿದ್ದು ನೆಕ್ಸ್ಟ್ ಬರುವಂಥ ದಶ ಶನಿ ದಶ ನೆಗೆಟಿವ್ ಆಗಿದ್ರೆ ಅವನು ಊರ್ ಬಿಟ್ಟು ಹೋಗುವಂಥದ್ದು. ಇದೆಲ್ಲ ನಾವು ಜ್ಯೋತಿಷ್ಯ ಶಾಸ್ತ್ರ ನಿಖರವಾಗಿ ನೋಡ್ಬೋದು.
ನಿಮ್ಗೆ ಸಮಸ್ಯೆ ಯಾವ ಟೈಮಿಂಗ್ಸ್ ಬರುತ್ತೆ, ದಶಾಭುಕ್ತಿಗಳಲ್ಲಿ ಏನ್ ಹೇಳ್ತಾ ಇದೆ, ಸರ್ ನನಗೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇಲ್ಲ ಏನ್ ಮಾಡ್ಬೋದು ಅಂತ ಪ್ರಶ್ನಾಶಾಸ್ತ್ರ ಮುಖಾಂತರ ತಿಳ್ಕೊಳ್ಬೋದು. ಈಗ ನಡೀತಿರುವಂತ ಸಮಸ್ಯೆ ನಿಮ್ಗೆ ಎಲ್ಲಿ ತನಕನೂ ಈ ಸಮಸ್ಯೆದಲ್ಲಿ ಒಳಗಾಗಿರ್ತೀರಾ ಮತ್ತೆ ಯಾವ ಅಲ್ಲಿಂದ ಯಾವಾಗ ಈಚೆ ಬರ್ತೀರಾ ಆ ಸಮಸ್ಯೆಯಿಂದ ಅಂತ ಇದು ಜ್ಯೋತಿಷ ಶಾಸ್ತ್ರ ನಾವು ನಿಖರವಾಗಿ ತಿಳ್ಕೊಳ್ಳುವಂಥದ್ದು. ಈ ರಾಕ್ಷಸ ಗಣಕ್ಕೆ ಯಾವುದೇ ರೀತಿಯ ಆತಂಕ ಪಡುವಂಥದ್ದಿಲ್ಲ. ಸುಮಾರು ರಾಜಕಾರಣಿಗಳಿಗೂ ಎಲ್ಲ ರಾಕ್ಷಸ ಗಣ ಇರುತ್ತೆ. ಅವರೆಲ್ಲ ನಂಬರ್ ಒನ್ ಪೊಲಿಟಿಷಿಯನ್ಸ್ ಆಗಿರ್ತಾರೆ, ದೀರ್ಘಾಯುಷು ಆಗಿರ್ತಾರೆ. ಯಾರಿಗೆ ಎಂಟನೇ ಮನೆ ಸ್ಟ್ರಾಂಗ್ ಆಗಿರುತ್ತೆ, ನಾಲ್ಕನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ, ಅದ್ರ ಜೊತೆ ಹನ್ನೊಂದನೇ ಮನೆಯನ್ನು ಸೇರ್ಕೊಳ್ತಾರೆ, ಅವರು ನಂಬರ್ ಒನ್ ಪೊಲಿಟಿಷಿಯನ್ ಕೂಡ ಆಗಿರ್ತಾರೆ. ಹೇಳ್ತಾರೆ ಪೊಲಿಟಿಷಿಯನ್ಸ್ ಅವರು ತೊಂಬತ್ತೈದು ವರ್ಷ ಆದ್ರೂ ಅವ್ರಿಗೂ ಅಧಿಕಾರದಲ್ಲಿರ್ಬೇಕು. ಈ ರೀತಿ ಅವ್ರ ಜಾತಕ ಪ್ರಬಲವಾಗಿದ್ರೆ ಅವ್ರು ಯಾವಾಗ್ಲೂ ಸ್ಟ್ರಾಂಗ್ ಆಗೇ ಇರ್ತಾರೆ. ಇನ್ನು ಎಲ್ಲಾ ಗಣಗಳು ಎಲ್ಲಾ ಕ್ಷೇತ್ರದಲ್ಲೂ ಇರ್ತಾರೆ. ಹಂಗಾರೆ ಮಿಲಿಟರಿಲಿ ದೇವಗಣ ಇಲ್ವಾ? ಖಂಡಿತ ಇರ್ತಾರೆ. ಆದ್ರೆ ಮೃದು ಸ್ವಭಾವ ಅವ್ರದ್ದು, ಮೃದು ಸ್ವಭಾವ ಆಗಿರುತ್ತೆ. ಕ್ಯಾರೆಕ್ಟರಿಸ್ಟಿಕ್ಸ್ ಅಷ್ಟೇ. ಈ ಕ್ಯಾರೆಕ್ಟರಿಸ್ಟಿಕ್ಸ್ ನ ನೀವು ಎಲ್ಲೂನು ಕಂಪೇರ್ ಮಾಡಬಾರ್ದು. ನಾನು ಕಳೆದ ಸಂಚಿಕೆಯಲ್ಲಿ ಮದುವೆ ವಿಚಾರವಾಗಿ ಹೇಳಿದ್ದೀನಿ. ಮುಹೂರ್ತದ ಭಾಗವಾಗಿ ಇರುವಂತ ವಿಚಾರಗಳೆಲ್ಲ ನಮ್ಮ ಜ್ಯೋತಿಷ ಶಾಸ್ತ್ರಕ್ಕೆ ಕ್ಲಬ್ ಮಾಡಿಬಿಟ್ಟಿದ್ದಾರೆ. ಮುಹೂರ್ತದ ಭಾಗದಲ್ಲಿ ಏಳನೇ ಮನೆಯಲ್ಲಿ ಯಾವ ಗ್ರಹನೂ ಇರಬಾರ್ದು ಸಪ್ತಮ ಭಾವದಲ್ಲಿ ಅಂತ ಇರೋದ್ನ ನಮ್ಮ ಜಾತಕದಲ್ಲೇ ಏಳನೇ ಮನೆಯಲ್ಲಿ ಯಾವ್ದು ಗ್ರಹ ಇರಬಾರ್ದು ಅಂತ ಕನ್ಫ್ಯೂಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಎಷ್ಟೊಂದ್ ಜನ ಸರ್ ನಮ್ಮ ಲಗ್ನದಿಂದ ಏಳನೇ ಮನೇಲಿ ಆ ಗ್ರಹ ಇದೆ ಈ ಗ್ರಹ ಇದೆ ಕನ್ಫ್ಯೂಸ್ ಅಲ್ಲೇ ಇದ್ದಾರೆ ಜನ. ಯಾಕಂದ್ರೆ ಈ ಮುಹೂರ್ತ ಭಾಗ ಜ್ಯೋತಿಷ ಎಲ್ಲ ಕ್ಲಬ್ ಮಾಡೋದು, ಕ್ಲಬ್ ಮಾಡಿ ಎಲ್ಲಾದ್ರೂ ನಿಮ್ಗೊಂದು ದೋಷ ಸಿಕ್ಕೇ ಸಿಗುತ್ತೆ, ಈ ದೋಷದಿಂದನೇ ನಿಮ್ಗೆ ಈ ಸಮಸ್ಯೆ ಅಂತ. ಖಂಡಿತ ಆ ರೀತಿ ಅಲ್ಲ. ಕುಜ ಏನಾದ್ರು ಕಾಂಬಿನೇಷನ್ಸ್ ಅಲ್ಲಿ ನಿಮ್ಗೆ ಉತ್ತಮವಾಗಿದ್ರೆ ಕುಜನೇ ನಿಮ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಯಾವುದೇ ಗ್ರಹ ಆಗಿರ್ಬೋದು, ರಾಹು, ಕೇತು, ಶನಿ, ಸೂರ್ಯ, ಚಂದ್ರ, ಬುಧ ಗ್ರಹಗಳು ಅದು ನಿಮ್ಮ ಜಾತಕದಲ್ಲಿ ಎಲ್ಲಿ ಪ್ಲೇಸ್ಮೆಂಟ್ ಆಗಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿಂದ ನಿಮ್ಮ ಲೈಫ್ ಸ್ಟೈಲು, ನಿಮ್ಗೆ ಪ್ರತಿಯೊಂದು ನಿಮ್ಮ ಆಗು ಹೋಗು, ನಿಮ್ಮ ಏನು ರಿಕ್ವೈರ್ಮೆಂಟ್ ಏನಿದೆ ಅದೆಲ್ಲ ಫುಲ್ಫಿಲ್ ಆಗುವಂಥದ್ದು ಆ ದಶಾಭುಕ್ತಿ ಮೇಲೇನೆ ಹೋಗ್ತಾ ಇರುತ್ತೆ. ಅದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೇವಲ ರಾ ಜ್ಯೋತಿಷ ಶಾಸ್ತ್ರದಲ್ಲಿ ಯಾರಾದ್ರೂ ಒಂದು ಪ್ರಪೋಸಬಲ್ ಬಂದಿದೆ, ಓ ರಾಕ್ಷಸಗಣನ ರಿಜೆಕ್ಟ್ ಮಾಡಿ, ಇದು ಮಾಡ್ತಿರುವಂಥದ್ದು ತಪ್ಪು, ದ್ರೋಹ, ಮತ್ತೆ ನಮಗ್ ನಾವೇ ಮಾಡ್ಕೊಳ್ತಿರುವಂಥದ್ದು ಅನ್ಯಾಯ. ರಾಕ್ಷಸ ಗಣ ಅಂತ ನೋಡಿ ರಿಜೆಕ್ಟ್ ಮಾಡಿದ್ರೆ ಅದು ನಮಗ್ ನಾವೇ ಮಾಡ್ಕೊಳ್ತಿರುವಂಥದ್ದು ಲಾಸು. ಇದು ನಾವು ನೋಡ್ಬೇಕು ಜ್ಯೋತಿಷ ಶಾಸ್ತ್ರದಲ್ಲಿ. ಅವರು ದಶಾಭುಕ್ತಿಗಳಲ್ಲಿ ಏನಿದೆ, ಕಾಂಬಿನೇಷನ್ಸ್ ಅವರು ದಶಾಭುಕ್ತಿ ಏನಿಂದ ನಡೀತಾ ಇದೆ, ಒಂಬತ್ತು ಗ್ರಹಗಳ ಪ್ಲೇಸ್ಮೆಂಟ್ಸ್ ಎಲ್ಲಿ ನಡೀತಾ ಇದೆ, ಎಲ್ಲೆಲ್ಲಿ ಗ್ರಹಗಳು ಇದೆ ಸ್ಥಿತವಾಗಿದೆ, ಅದನ್ನ ನೋಡ್ಕೊಂಡು ನಾವು ಮ್ಯಾಚ್ ಮೇಕಿಂಗ್ ಮಾಡ್ಬೇಕಾಗತ್ತೆ. ಮತ್ತೆ ಲಗ್ನದಿಂದ ಲಗ್ನ ಮ್ಯಾಚ್ ಆಗುತ್ತಾ, ಚಂದ್ರ ಮ್ಯಾಚ್ ಆಗುತ್ತಾ, ಇನ್ನ ಗುರು ಬುಧ ಮತ್ತೆ ಕುಜ ಏನಾದ್ರು ಮ್ಯಾಚ್ ಆಗುತ್ತಾ? ಯಾವುದೂ ಮ್ಯಾಚ್ ಆಗದೆ ಇದ್ರೂನು ಚಂದ್ರ ಒಂದು ಮ್ಯಾಚ್ ಆಗ್ಬೇಕಾಗುತ್ತೆ ಜಾತಕದಲ್ಲಿ, ಅದಾದ್ರೂ ಮ್ಯಾಚ್ ಆಗಿದ್ಯಾ? ಈ ರೀತಿ ನಾವು ಮ್ಯಾಚ್ ಮೇಕಿಂಗ್ ಅಲ್ಲಿ ನೋಡುವಂಥದ್ದು. ಇನ್ನ ಆ ಮೂವತ್ತಾರಕ್ಕೆ ಮೂವತ್ ಬಂದ್ರು ಎಷ್ಟೊಂದ್ ಜನ ಡೈವರ್ಸ್ ತಗೊಂಡಿದ್ದಾರೆ. ಯಾಕಂದ್ರೆ ಅವರ ದಶಾಭುಕ್ತಿಗಳಲ್ಲಿ ಆರನೇ ಮನೆ ನಡೆದಾಗ, ಹುಡುಗಾಗೆ ಮತ್ತೆ ಹುಡುಗಿಗೆ ಆರನೇ ಮನೆ ನಡೆದಾಗ ಇಬ್ರಿಗೂ ವಿಚ್ಛೇದನ ಹೋಗೋದಂತೂ ನಿಶ್ಚಿತ. ಇದನ್ನ ಯಾರು ಹೇಳಲ್ಲ. ಯಾಕಂದ್ರೆ ಆರನೇ ಮನೆ ಯಾರು ನಡೆಯುತ್ತೆ, ಒಂದು ಆರು ಹತ್ತು, ಅವ್ರಿಗೆ ಕೆಲ್ಸದ ಮೇಲೆ ಫೋಕಸ್ ಇರುತ್ತೆ ಹೊರತು ಅವರ ಸಂಸಾರಿಕ ಜೀವನದಲ್ಲಿ ಫೋಕಸ್ ಇರಲ್ಲ. ಇಬ್ರಲ್ಲಿ ಒಬ್ರಿಗಿದ್ರು ಜೀವನ ಹೆಂಗೋ ನಡೀತಾ ಇರುತ್ತೆ. ಇಬ್ರಿಗೂ ಏನಾದ್ರು ಕಾಂಬಿನೇಷನ್ಸ್ ಅಲ್ಲಿ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಬಂದ್ರೆ ಅವರು ಡೈವರ್ಸ್ಗೆ ಹೋಗ್ತಾರೆ. ಮತ್ತೆ ಮದ್ವೆ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇರಲ್ಲ. ಮೂವತ್ತಾಗ್ಲಿ ಮೂವತ್ತೈದು ವರ್ಷ ಆಗ್ಲಿ ಆದ್ರೂನು ನಲ್ವತ್ತು ವರ್ಷ ಆಗ್ಲಿ ಮದ್ವೆ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಆಗಲ್ಲ. ಅವರು ದಶ ಎಲ್ಲಿ ತನಕ ಅದು ರನ್ ಆಗುತ್ತೆ ಅನ್ನೋದು ನೋಡ್ಬೇಕು. ಇನ್ ಕೇಸ್ ಆಗ್ಬೇಕು ಸರ್, ನನ್ಗೆ ಮೂವತ್ತೈದಾಗಿದೆ, ಈಗ ನನ್ಗೆ ಇಂಟ್ರೆಸ್ಟ್ ಬಂದಿದೆ ಮದ್ವೆ ಆಗಕ್ಕೆ ಅಂದ್ರೆ ನಿಮ್ಮ ಜಾತಕದಲ್ಲಿರುವಂಥ ಕಾಂಬಿನೇಷನ್ ಸ್ಟ್ರಾಂಗ್ ಆಗಿರುವಂಥ ಮದ್ವೆ ವಿಚಾರಕ್ಕೆ, ಯಾಕಂದ್ರೆ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಒಂದು ಪ್ಲಸ್ ಕೊಟ್ರೆ ಒಂದು ಮೈನಸ್ ಕೊಡ್ತಾ ಹೋಗುತ್ತೆ ಮನೆಗಳು. ಆ ಯಾವ್ದು ಸ್ಟ್ರಾಂಗ್ ಆಗಿದೆ ಮದ್ವೆ ವಿಚಾರಕ್ಕೆ, ಎರಡು ಏಳು ಹನ್ನೊಂದು ಅಥವಾ ಒಂಬತ್ತನೇ ಮನೆ ಗ್ರಹಗಳಿಗೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠಣೆ ಮಾಡಿದ್ದೇ ಆಗ್ಲಿ ನಾವು ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಬೋದು. ಪಾಸಿಟಿವ್ ಇರುವಂತ ಗ್ರಹಗಳನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಯಾವುದೇ ಕಾರಣಕ್ಕೂ ರಾಕ್ಷಸ ಗಣ ಇದೆ ಅಂತ ನಾವು ಎಲ್ಲುವೇ ರಿಜೆಕ್ಟ್ ಮಾಡುವಂಥದ್ದು ಬೇಡ. ಕುಜದೋಷ ಇದೆ ಅಂತ ಪ್ರಪೋಸಲ್ಸ್ನ ರಿಜೆಕ್ಟ್ ಮಾಡುವಂಥದ್ದು ಬೇಡ. ಕಾಳಸರ್ಪ ದೋಷ ಇದೆ ಅಂತ ಬೇಡ. ಯಾಕಂದ್ರೆ ಅವೆಲ್ಲ ಯಾವುದುವೇ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಎಫೆಕ್ಟ್ ಕೊಡಂಗಿಲ್ಲ. ಗ್ರಹಗಳು ಆ ಇಷ್ಟು ಸಮಯ ಅಂತ ಇರುತ್ತೆ, ಅಲ್ಲಿಗೆ ಮಾತ್ರ ಅದು ಸೀಮಿತವಾಗಿರುತ್ತೆ ನಿಮ್ಗೆ ಸಮಸ್ಯೆ ಕೊಡೋಕೆ. ನೆಕ್ಸ್ಟ್ ಬರುವಂತ ದಶದು ಪಾಸಿಟಿವೇ ಕೊಡ್ಬೇಕು. ಲೈಫ್ ಲಾಂಗ್ ಯಾವುದುವೇ ನಿಮ್ಗೆ ಸಮಸ್ಯೆ ಕೊಡುವಂಥದ್ದು ಇಲ್ವೇ ಇಲ್ಲ. ಇದು ನಾನು ಕಳೆದ ಸಂಚಿಕೆಯಲ್ಲಿ ಮುಹೂರ್ತದ ಭಾಗದಲ್ಲಿ ಕೆಲವೊಂದು ಡೆಪ್ತಲ್ಲಿ ಎಕ್ಸ್ಪ್ಲನೇಷನ್ಸ್ ಕೊಟ್ಟಿದ್ದೀನಿ. ಹೆಂಗೆ ಕೆಲವೊಬ್ರು ಮುಹೂರ್ತ ಭಾಗದಿಂದ ನಮ್ಮ ಜ್ಯೋತಿಷ ಕನ್ಫ್ಯೂಸ್ ಮಾಡಿ ಕೆಲವೊಂದು ಇನ್ಫಾರ್ಮೇಶನ್ಸ್ನ ರಾಂಗ್ ಆಗಿ ಹೇಳುವಂಥದ್ದು. ಕುಜ ಏನಾದ್ರೂ ಮದ್ವೆ ವಿಚಾರಕ್ಕೆ ಮುಹೂರ್ತದ ಭಾಗದಲ್ಲಿ ಕುಜದೋಷ ಇದ್ರೆ ಅವನ ಪರ್ಸನಲ್ ಹಾರೋಸ್ಕೋಪ್ದಲ್ಲಿ ಕುಜದೋಷ ಇದೆ ಅಂತ ಹೇಳ್ಬಿಡೋದು. ಈ ರೀತಿ ಹೇಳಿ ಕನ್ಫ್ಯೂಸ್ ಮಾಡ್ಬಿಡ್ತಾರೆ. ಮತ್ತೆ ಎಷ್ಟೊಂದ್ ಜನ ಯಂಗ್ಸ್ಟರ್ಸ್ ನಂಬಲ್ಲ ಜ್ಯೋತಿಷ್ಯನ, ಯಾಕಂದ್ರೆ ಇದೇ ಕಾರಣಕ್ಕೆ. ಯಾಕಂದ್ರೆ ಅವರ ಲೈಫಲ್ಲಿ ನಡೀತಿರುವಂತ ವಿಚಾರಗಳೇ ಬೇರೆ, ಇವ್ರು ಹೇಳೋದೇ ಬೇರೆ. ಈ ರೀತಿ ಆಗ್ತಿರೋದ್ರಿಂದನೇ ಎಷ್ಟೊಂದ್ ಜನ ಜ್ಯೋತಿಷ್ಯ ಶಾಸ್ತ್ರ ನಂಬಲ್ಲ. ಜ್ಯೋತಿಷ್ಯ ಶಾಸ್ತ್ರ ಹಂಡ್ರೆಡ್ ಪರ್ಸೆಂಟ್ ನಿಖರವಾಗಿ ಇದೆ, ಬಟ್ ಹೇಳೋರು ಕರೆಕ್ಟ್ ಹೇಳ್ತಾರೆ. ಯಾಕಂದ್ರೆ ನಮ್ಗೆ ಯಾವ್ದಾದ್ರು ಒಂದು ನಾವು ಸಮಸ್ಯೆ ಅಂತ ಹೋದಾಗ ದೋಷದ್ದೇ ಒಂದು ಲಿಸ್ಟ್ ಇರುತ್ತೆ. ಆ ಲಿಸ್ಟಲ್ಲಿ ಏನಾದ್ರೂ ಒಂದು ಹೇಳುವಂಥದ್ದು, ಹೋಮ ಮಾಡಿಸಿ, ಆ ದೇವಸ್ಥಾನಕ್ಕೆ ಹೋಗಿ, ಇಲ್ಲೋಗಿ, ಅಲ್ಲೋಗಿ ಅಂತ. ನಮ್ಮ ಗ್ರಹಗಳು ಎಲ್ಲೆಲ್ಲಿ ಸ್ಥಿತವಾಗಿದೆ, ನಮ್ಗೆ ಏನು ಸಮಸ್ಯೆ ಇದೆ, ಎಲ್ಲಿ ತನಕ ಇದೆ, ಯಾವ್ದು ಫಾರ್ಚೂನಾ ಪಾಯಿಂಟ್ ಯಾವ್ದಿದೆ, ಅದೃಷ್ಟದ ಮನೆ ನಮಗೆ ಯಾವ್ದಿದೆ ಅಂತ ಯಾರೂ ಹೇಳಲ್ಲ. ಇದನ್ನ ತಿಳ್ಕೊಂಡ್ರೆ ಸಾಕು, ನಾವು ಅರ್ಧ ಪರಿಹಾರ ಮಾಡ್ಕೊಂಡಂಗೆ. ಯಾವತ್ತು ನಾವು ಈ ದೋಷಗಳನ್ನ ಬಿಡ್ತೀವಿ, ಈ ರಾಕ್ಷಸ ಗಣ ಇದೆ, ಅವ್ರಿಗೆ ಆ ಗಣ ಇದೆ, ಅವ್ರಿಗೆ ಕುಜ ದೋಷ ಇದೆ, ಯಾವತ್ತು ನಾವು ಇದನ್ನೆಲ್ಲ ಮಾತಾಡೋದು ನಿಲ್ಲಿಸ್ತೀವಿ ಅವತ್ತು ನಾವು ಮುಂದುವರೆದಿದ್ದೀವಿ ಅಂತ ಅರ್ಥ. ಮತ್ತೆ ಈ ಜ್ಯೋತಿಷ್ಯದಿಂದ ಉತ್ತಮವಾಗಿ ಲಾಭ ನಮ್ಗಾಗುತ್ತೆ. ಯಾವಾಗ ನಾವು ಗ್ರಹಗಳನ್ನೇ ಬೈಕೊಂಡು ಓಡಾಡ್ತೀವಿ, ಆ ದೋಷ ಇದೆ, ಈ ದೋಷ ಇದೆ, ರಾಕ್ಷಸ ಗಣ ಅಂತ ಯಾವಾಗ ಒಳ್ಳೇದಿರೋದನ್ನ ನಾವು ಕೆಟ್ಟದಾಗ ಮಾತಾಡ್ತೀವಿ, ಅದು ಕೆಟ್ಟದೇ ಆಗುತ್ತೆ ನಮ್ಗೆ. ಪಾಸಿಟಿವ್ ಆಗಿ ಮಾತಾಡ್ಬೇಕು. ಮತ್ತೆ ಗ್ರಹಗಳನ್ನ ಯಾವಾಗ್ಲೂ ನಾವು ಆರಾಧನೆ ಮಾಡ್ಬೇಕಾಗುತ್ತೆ. ಮಂತ್ರ ಪಠಣೆಯಿಂದ ನಾವು ಇರುವಂತ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ನಮ್ದೇನೇ ಸಮಸ್ಯೆಯಿಂದ ಇದ್ರೂನು ಅದನ್ನ ಹೊರಗೆ ಬರ್ಬೇಕು ಅಂದ್ರೆ ಮಂತ್ರ ಪಠಣೆ regular of chanting of mantras ಇರಲೇಬೇಕಾಗುತ್ತೆ. ಇದಿಷ್ಟು ರಾಕ್ಷಸ ಗಣದ ಬಗ್ಗೆ ವಿಚಾರ. ನಿಮ್ಮ ಗಣ ಯಾವುದು ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ರಾಕ್ಷಸ ಗಣನ, ಮನುಷ್ಯ ಗಣನ, ದೇವಗಣನ. ಇದು ಕೇವಲ ಮದುವೆ ವಿಚಾರಕ್ಕೆ ಇದು ತುಂಬಾ ತಲೆನೋವು ಬರುತ್ತೆ. ಯಾಕಂದ್ರೆ ಇಪ್ಪತ್ತೈದು ವರ್ಷ ಯಾರು ಜಾತಕ ತೆಗೆದು ನೋಡಿರಲ್ಲ, ಇನ್ನೇನ್ ಮದ್ವೆ ವಿಚಾರಕ್ಕೆ ಬರುತ್ತೆ ಅವತ್ತು ತಲೆ ಮೇಲೆ ಆಕಾಶ ಬಿದ್ದಂಗಾಗುತ್ತೆ. ಕುಜದೋಷ ಇದೆಯಂತೆ, ರಾಕ್ಷಸ ಗಣ ಅಂತೆ ನಮ್ಮ ಮಗಳಿಗೆ, ಅದಿಗೆ ಮದ್ವೆ ಆಗ್ತಿಲ್ವಂತೆ, ಮನುಷ್ಯಗಳ ದೇವಗಣಕ್ಕೆ ರಾಕ್ಷಸ ಗಣ ಆಗಲ್ವಂತೆ, ದೇವ ಮತ್ತೆ ರಾಕ್ಷಸಕ್ಕೆ ಈ ರೀತಿ ಸಮಸ್ಯೆ ಬರ್ತಾ ಇರುತ್ತೆ. ಇದು ಯಾವುದುವೇ ನಂಬಕ್ ಹೋಗ್ಬೇಡಿ. ರಾಕ್ಷಸ ಗಣ ಯಾರನ್ನ ಯಾರನ್ನಾದ್ರೂ ಮದ್ವೆ ಆಗ್ಬೋದು. ಇರೋದೇ ಮೂರು ಗಣ, ಅದರಲ್ಲಿ ಒಂಬತ್ತೊಂಬತ್ತು ನಕ್ಷ ನಕ್ಷತ್ರಗಳು ಸೇರ್ಕೊಂಡಿರುತ್ತೆ. ನಿಮ್ಮ ನಿಮ್ಮ ದಶಾಭುಕ್ತಿಗಳು ಮ್ಯಾಚ್ ಆಗುತ್ತಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಮತ್ತೆ ಲಗ್ನ ಚಂದ್ರ ಮ್ಯಾಚ್ ಆಗುತ್ತಾ ಅಂತ ಇನ್ನು ಇದನ್ನ ನೋಡಿ ಮದುವೆ ವಿಚಾರವನ್ನ ಡಿಸೈಡ್ ಮಾಡ್ಬೇಕೇ ಹೊರತು ಗಣ ನೋಡಿ ಆಗ್ಲಿ, ಯಾವುದೇ ದೋಷ ನೋಡಿ ಆಗ್ಲಿ ಸೆಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನಗೆ ಮಾಡುವಂಥ ಕರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬರೀ ದೋಷ ಇಟ್ಕೊಂಡೇ ಮಾಡಿರುವಂಥದ್ದು. ಸರ್ ನನ್ಗೆ ಆ ದೋಷ ಇದೆ, ನನಗೆ ನಾನು ರಾಕ್ಷಸ ಗಣ ದೇವಗಣನ ಮದುವೆ ಆಗ್ಬೋದು ಅಥವಾ ಮನುಷ್ಯ ಗಣನ ಮದುವೆ ಆಗ್ಬೋದಾ, ಬರೀ ಈ ರೀತಿ ಕನ್ಫ್ಯೂಷನ್ಸ್ ಅಲ್ಲೇ ಇರ್ತಾರೆ. ಇದು ಆ ಯಾವುದೇ ರೀತಿಯ ಎಫೆಕ್ಟ್ ಮನುಷ್ಯನಿಗೆ ಕೊಡಲ್ಲ. ಇದಕ್ಕೆ ಜಸ್ಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಷ್ಟೇ. ನಿಮ್ಗೆ ನಡೀತಿರುವಂಥದ್ದು ದಶಾಭುಕ್ತಿ ಅದೇ ಫೈನಲ್ ಆಗಿರುತ್ತೆ. ಇದಿಷ್ಟು ವಿಚಾರ. ಇನ್ನ ಹೆಚ್ಚಿನ ಮಾಹಿತಿಗೆ Vasudeva Astrogold YouTube channel subscribe ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. ಮತ್ತು ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ಸ್ ಆಗ್ಬೋದು ಅಥವಾ ಈ ನಾಲ್ಕು ರಾಶಿಗೆ ಕೋಟ್ಯಾಧೀಶ್ವರ ಆಗ್ತೀರಾ ಆ ರೀತಿ ಯಾವುದುವೇ ಫೇಕ್ ಮತ್ತು ರಾಂಗ್ ಇನ್ಫಾರ್ಮೇಷನು ಈ ವಾಸುದೇವ್ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಎಷ್ಟು ನಿಖರವಾಗಿ ಇನ್ಫಾರ್ಮೇಷನ್ ಇರಬೇಕೋ ಅಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.